ಓಂ ನಮಃ ಶಿವಾಯ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಮಹಾಲಕ್ಷ್ಮಿ ಅಮ್ಮನ ತುಂಬ ಪವರ್ಫುಲ್ ಮಂತ್ರ ಇದು. ಅಂದರೆ ಹಣಕಾಸಿನ ಸಮಸ್ಯೆಯನ್ನು ಹೋಗಲಾಡಿಸಲು ಮತ್ತು ಏನು ಸಂಪತ್ತು ಹಣವನ್ನು ಆಕರ್ಷಿಸುವ ಒಂದು ಇದು ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು. ಅದನ್ನು ಹೇಳ್ತಾ ಇದ್ರ ಬಗ್ಗೆ ಡೀಟೇಲಾಗಿ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಚಾನಲನ್ನು ನೋಡ್ತಾ ಇದ್ದೀನಿ, ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತೇನೆ. ಕ್ಲಿಕ್ ಮಾಡಿದ್ರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತೇನೆ. ಅದಕ್ಕೆ ಆದಷ್ಟು ಈ ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆಯನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲಾಗಿ ಸಮಸ್ಯೆಯನ್ನು ಕರೆಕ್ಟಾಗಿ ಬರೆದು ಕಳಿಸಿ ರಾಶಿ ನಕ್ಷತ್ರದ ಜೊತೆಗೆ. ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನಲ್ಲೇ ಸೂಚಿಸ್ತೇನೆ. ಹಾಗೆ ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಅಂಥವ್ರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಅದು ಪ್ರಶ್ನೆಯನ್ನು ಬರೆದು ಕಳುಹಿಸುವಾಗ ಸರಿಯಾಗಿ ಬರೆದು ಕಳುಹಿಸಿ, ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ಅರ್ಧಂಬರ್ಧ ಅಥವಾ ಬರೀ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಹಾಕ್ತಾರೆ, ಏನು ಅಂತ ಹಾಕೋದಿಲ್ಲ ಅಂಥವರಿಗೆ ಉತ್ತರ ಕೊಡೋಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಏನು ಸಮಸ್ಯೆ ಅಂತ ಬರೆದರೆ ನನಗೆ ಸುಲಭ ಆಗುತ್ತೆ. ಹಾಗೆಯೇ ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಮ್ಮ ಹಿಂದೂ ಧರ್ಮದಲ್ಲಿ ತುಂಬ ಮಂತ್ರಗಳಂದರೆ ಒಂದೊಂದಕ್ಕೆ ಒಂದೊಂದು ಮಂತ್ರ ಅಂತ ಇರುತ್ತೆ. ಅದನ್ನು ನಾವು ಪಾಲಿಸುವಂಥದ್ದು, ಅದನ್ನು ನಾವು ನಮ್ಮ ಜೀವನಕ್ಕೆ ಏನು ಒಳ್ಳೆಯದಾಗಬೇಕು ಅದಕ್ಕೆ ಸಂಬಂಧಪಟ್ಟ ಒಂದು ಮಂತ್ರವನ್ನು ನಾವು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಅದನ್ನು ಪಠಿಸಿದ್ರೆ ಖಂಡಿತವಾಗಲೂ ಅದರಿಂದ ಒಳ್ಳೆಯದಾಗುತ್ತೆ. ದೇವರನ್ನಾಗಿರ್ಬೋದು ಅಥವಾ ಮಂತ್ರಗಳನ್ನೇ ಆಗಿರ್ಬೋದು, ಅದರದ್ದೇ ಆದಂಥ ಒಂದು ಇದು ಇದೆ ಅಲ್ವಾ, ಅದಕ್ಕೆ ಆದಂಥ ಮಹತ್ವ ಇದೆ. ಅದನ್ನು ನಾವು ಹೇಗೆ ಅದನ್ನು ಮಂತ್ರವನ್ನು ಪಠಿಸುವುದಾಗಿರ್ಬೋದು, ದೇವರನ್ನು ಭಕ್ತಿ ಮಾಡೋದಾಗಿರ್ಬೋದು, ಅದಕ್ಕೆ ಅದೇ ರೀತಿ ಅದಕ್ಕೆ ಇದ್ದಂಥ ಮಹತ್ವ ಏನಿದೆ ಅದರದೇ ರೀತಿಯಲ್ಲಿ ಹೋದರೆ ಖಂಡಿತವಾಗಲೂ ನಮಗೆ ಒಳ್ಳೆಯದೇ ಆಗುತ್ತೆ, ಏನು ಕೆಟ್ಟದಾಗಲ್ಲ. ಇವತ್ತು ನಾನು ಈ ಒಂದು ಮಹಾಲಕ್ಷ್ಮಿ ಅಮ್ಮನ ಒಂದು ಹಣಕಾಸಿನ ಅಥವಾ ಅದು ಹಣಕಾಸಿನ ಸಮಸ್ಯೆನ ದೂರ ಮಾಡಲು, ಮನೆಯಲ್ಲಿ ಸಂಪತ್ತಿನ ಒಂದು ವೃದ್ಧಿ ಆಗಲಿಕ್ಕೆ ಈ ಒಂದು ಮಂತ್ರ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಅದರ ಬಗ್ಗೆ ಹೇಳ್ತೇನೆ. ಏನು ಅಂದರೆ, ಒಂದು ಈ ಲಕ್ಷ್ಮೀ ಮಂತ್ರ ಬಹಳ ಜನಪ್ರಿಯ. ಹಣಕ್ಕಾಗಿ ಅನೇಕ ಜನರಿಗೆ ಬೇಕಾಗಿರುವುದು ಲಕ್ಷ್ಮೀ ದೇವಿಯ ಆಶೀರ್ವಾದ. ಮೊದಲು ಬೇಕಾಗಿರುವುದು ಮಹಾಲಕ್ಷ್ಮಿ ಅಮ್ಮನ ಆಶೀರ್ವಾದ. ಲಕ್ಷ್ಮೀ ಮಂತ್ರಗಳಿಗೆ ಹಣ ಮತ್ತು ಸಂಪತ್ತನ್ನು ಆಕರ್ಷಿಸುವ ಶಕ್ತಿ ಇದೆ. ಮಹಾಲಕ್ಷ್ಮಿ ಮಂತ್ರ ಹಣಕ್ಕಾಗಿ ಅತ್ಯಂತ ಪರಿಣಾಮಕಾರಿ ಮಂತ್ರ ಅಂದರೆ ಇದು ಈ ಒಂದು ಮಂತ್ರ. ಅದು ಶಾಂತಿ ನೆಮ್ಮದಿ, ಮನೆಯಲ್ಲಿ ಶಾಂತಿ ನೆಮ್ಮದಿಯನ್ನು ಕೂಡ ಉಂಟು ಮಾಡುವಂಥದ್ದು ಮತ್ತು ಹಣವನ್ನು ಸಂಪತ್ತನ್ನು ಆಕರ್ಷಣೆ ಮಾಡುವಂಥದ್ದು. ಹಾಗೆಯೇ ಶುಕ್ರವಾರದಂದು ಈ ಒಂದು ಮಂತ್ರವನ್ನು ಪ್ರಾರಂಭಿಸಿದರೆ ಒಳ್ಳೆಯದು. ಈ ದಿನ ಮಹಾಲಕ್ಷ್ಮಿ ಅಮ್ಮನಿಗೆ ತುಂಬ ಒಂದು ಪ್ರಿಯವಾದ ದಿನ ಅಂತಲೇ ಹೇಳಬಹುದು. ಹಾಗೆ ಹುಣ್ಣಿಮೆ ದಿನದಿಂದ ಕೂಡ ಇದನ್ನು ಪ್ರಾರಂಭಿಸಬಹುದು. ಮಂತ್ರಪಠನೆಗೆ ಕಮಲದ ಬೀಜಗಳ ಜಪಮಾಲೆ ಅಥವಾ ಸ್ಫಟಿಕ ಜಪಮಾಲೆ ಬಳಸಿ. ಅಂದರೆ ಒಂದೊಂದು ದೇವರ ಒಂದೊಂದು ಮಂತ್ರವನ್ನು ನಾವು ಪಠಿಸುವಾಗ ಅವರದೇ ಆದಂಥ ಒಂದು ಮಾಲೆ ಅಂತ ಇರುತ್ತೆ. ಈಗ ಶಿವದೇವರಿಗೆ ರುದ್ರಾಕ್ಷಿ ಮಾಲೆ ತುಂಬ ಇಷ್ಟ. ಆ ಒಂದು ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರವನ್ನು ನಾವು ಪಠಿಸುವಾಗ ಆ ಒಂದು ಮಾಲೆಯನ್ನು ಉಪಯೋಗಿಸಿದ್ರೆ ಒಳ್ಳೆಯದು. ಕೃಷ್ಣ ದೇವರಿಗೆ ತುಳಸಿ ಬೀಜದ ತುಳಸಿ ಮಾಲೆ ಇರುತ್ತಲ್ವ, ಅದು ಇಷ್ಟ. ಅದರಲ್ಲಿ ಮಾಡಿದರೆ ಅದರಲ್ಲಿ ಜಪ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ಅಮ್ಮನಿಗೆ ಅಂದರೆ ಕಮಲದ ಬೀಜಗಳ ಜಪಮಾಲೆ ಅಂತ ಬರುತ್ತೆ, ಇಲ್ಲ ಸ್ಫಟಿಕ ಮಾಲೆ ಕೂಡ ಆಗಬಹುದು. ಅದರಿಂದ 108 ಬಾರಿ ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ದಿನಾಲು, ಅಂದರೆ ಎಸ್ಪೆಷಲಿ ಶುಕ್ರವಾರ ದಿನದಿಂದ ಪ್ರಾರಂಭಿಸಿದರೆ ಅಥವಾ ಹುಣ್ಣಿಮೆ ದಿನದಿಂದ ಕೂಡ ಪ್ರಾರಂಭಿಸಬಹುದು. ಹಾಗೆಯೇ ಮಂತ್ರದ ಎಣಿಕೆ ಮಾತ್ರ 108 ಬಾರಿ, ಅಂದರೆ ಆ ಜಪಮಾಲೆಯಲ್ಲಿ 108 ಬೀಜಗಳೇ ಇರುವಂಥದ್ದು. ಆ 108 ಬಾರಿ ಈ ಒಂದು ಮಂತ್ರವನ್ನು ಭಕ್ತಿಯಿಂದ ಪಠನೆ ಮಾಡಿದರೆ ಖಂಡಿತವಾಗ್ಲೂ, ನಾನು ಯಾವತ್ತೂ ಹೇಳುವುದು ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ಯಾವುದೋ ಒಂದು ಇದಕ್ಕೆ ನಾವು ಮಾಡಬೇಕು ಅಥವಾ ಏನೇ ಒಂದು ದೇವರನ್ನು ಸ್ತುತಿಸೋದಾಗಲಿ ಅಥವಾ ಭಕ್ತಿ ಮಾಡೋದಾಗಲಿ ಅಥವಾ ಮಂತ್ರಗಳನ್ನು ಪಠನೆ ಮಾಡೋದಾಗಲಿ ನಮಗೆ ಶ್ರದ್ಧೆ ಬೇಕು, ನಂಬಿಕೆ ಬೇಕು, ಭಕ್ತಿ ಬೇಕು. ಇದೆಲ್ಲ ಇದ್ದರೆ ಮಾತ್ರ ಅದು ಏನೋ ಒಂದು ಸಾಕಾರವಾಗುವಂಥದ್ದು ಅಂತಲೇ ಹೇಳ್ಬೋದು. ಆ ಮಂತ್ರ ಹೀಗಿದೆ: ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೇನೆ ಈ ಒಂದು ಮಂತ್ರವನ್ನು. ಇನ್ನೊಂದು ಸಲ ಹೇಳ್ತೇನೆ: ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿ ನಮಃ. ಈ ಮಂತ್ರವನ್ನು 108 ಬಾರಿ ಸ್ಫಟಿಕದ ಮಾಲೆ ಆಗಬಹುದು ಅಥವಾ ಕಮಲದ ಬೀಜದ ಮಾಲೆ ಕೂಡ ಆಗಬಹುದು. ಅದರಲ್ಲಿ ಪಠಿಸಿದರೆ ತುಂಬಾ ಒಳ್ಳೆಯದು. ಹುಣ್ಣಿಮೆ ದಿನವೂ ಸ್ಟಾರ್ಟ್ ಮಾಡ್ಬೋದು ಅಥವಾ ಶುಕ್ರವಾರದ ದಿನ ತುಂಬ ಇಷ್ಟ ಅಲ್ವ ಅವರಿಗೆ, ಆ ದಿನವೂ ಪಠನೆ ಮಾಡಬಹುದು. ಅಂದರೆ ಭಕ್ತಿಯಿಂದ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ಬೆಳಗ್ಗಿನ ಹೊತ್ತಿನಲ್ಲಿ ಈ ಒಂದು ಮಂತ್ರವನ್ನು ಜಪ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.